ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಶವಶೋಧ ತನಿಖೆಯನ್ನ ಎಸ್ಐಟಿ ನಡೆಸ್ತಾ ಇದೆ. ಮತ್ತೊಂದು ಕಡೆ ಎಸ್ಐಟಿ ತನಿಖೆಯನ್ನ ಮಾಧ್ಯಮಗಳು ಹಾಗೂ ಯೂಟ್ಯೂಬರ್ಗಳು ನಿರಂತರವಾಗಿ ವರದಿಯನ್ನ ಮಾಡ್ತಿವೆ. ಸ್ಥಳದಿಂದಲೇ ಇಂಚಿಂಚು ಮಾಹಿತಿ ನೀಡುತ್ತಿರುವ ಕುಡ್ಲಾ ರಾಂಪೇಜ್, ಯುನೈಟೆಡ್ ಮೀಡಿಯಾ ಹಾಗೂ ಸಂಚಾರಿ ಸ್ಟುಡಿಯೋ ಅವರ ಮೇಲೆ ನಿನ್ನೆ ಸಂಜೆ ಹಲ್ಲೆ ನಡೆಸಿದ್ದು, ಇದರ ಜೊತೆಗೆ ಕ್ಯಾಮೆರಾ ಹಾಗೂ ಕಾರನ್ನ ಪುಡಿ ಪುಡಿ ಮಾಡಿದ್ರು. ಒಂದೆಡೆ ಸ್ಥಳದಿಂದಲೇ ಮಾಹಿತಿ ನೀಡುತ್ತಿದ್ದ ಯೂಟ್ಯೂಬರ್ ಮೇಲೆ ಹಲ್ಲೆಯನ್ನ ನಡೆಸಿದ್ರೆ, ಮತ್ತೊಂದು ಕಡೆ ಸೌಜನ್ಯ ಪರ ಹೋರಾಟಗಾರರ ವಿರುದ್ಧವೂ ಕೇಸ್ ದಾಖಲಾಗಿದೆ. ಹೌದು, ಹಲ್ಲೆಗೆ ಒಳಗಾಗಿದ್ದ ಯೂಟ್ಯೂಬರ್ಗಳು ಆಸ್ಪತ್ರೆ ಪಾಲಾಗಿದ್ರೆ ಇವರನ್ನ ನೋಡೋಕೆ ಸೌಜನ್ಯ ಪರ ಹೋರಾಟಗಾರರು ಆಸ್ಪತ್ರೆಯತ್ತ ಧಾವಿಸಿದ್ರು. ಈ ವೇಳೆ ಚಾನೆಲ್ ಒಂದಕ್ಕೆ ಬೈಟ್ ಕೇಳಿದಾಗ ಗಿರೀಶ್ ಮಟ್ಟಣ್ಣನವರ್ ಬೈಯೋಕೆ ಆರಂಭಿಸಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗ್ಯಾಂಗ್ ಹಲ್ಲೆ ನಡೆಸಿದ್ದಾರೆ ಅಂತ ಸುಳ್ಳು ಕೇಸ್ ದಾಖಲಿಸಲಾಗಿದೆ ಅಂತ ಆರೋಪಿಸಲಾಗ್ತಾ ಇದೆ.
ಇದ್ದು ಇದು ತಾವು ಹೋಗದೇ ಇದ್ರೆ ಮತ್ತೆ ಇದನ್ನ ಶಾಂತಿಪೂರ್ವಕವಾಗಿ ತಮಗೆ ನಾವು ಲಾಠಿ ಚಾರ್ಜ್ ಮಾಡಬೇಕಾಗುತ್ತೆ. ದಯಮಾಡಿ ಇಲ್ಲಿಂದ ಹೋಗಿ, ಇಲ್ಲಿಂದ ಹೋಗಿ. ನಿಮಗೆ ಈ ನಾನು ಅನೌನ್ಸ್ಮೆಂಟ್ ಮಾಡುವ ಕಾರಣ ಇಷ್ಟೇ, ತಮಗೆ ತಿಳಿಸಿ ನಾವು ಹೇಳ್ಬೇಕಂತ ಹೇಳಿ. ದಯಮಾಡಿ ಇಲ್ಲಿ ಯಾರು ನಿಂತ್ಕೋಬಾರ್ದು, ಎಲ್ಲರೂ ಹೋಗ್ಬೇಕು. ಇಲ್ಲ ಅಂತಂದ್ರೆ ಲಾಠಿ ಚಾರ್ಜ್ ಮಾಡಲಾಗುವುದು, ಲಾಠಿ ಚಾರ್ಜ್ ಮಾಡಲಾಗುವುದು. ಅದಕ್ಕೆ ದಯಮಾಡಿ ಎಲ್ಲರೂ ಇಲ್ಲಿಂದ ಚದುರಿ ಹೋಗಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಎಲ್ಲರೂ ಹೋಗ್ಬೇಕು ಇಲ್ಲಿಂದ. ಇಲ್ಲ ಅಂತಂದ್ರೆ ಆ, ಲಾಠಿ ಚಾರ್ಜ್ ಮಾಡಲಾಗುವುದು. ಇದು ಒಂದು ಅಕ್ರಮ ಕೂಟವಾಗಿ ಪರಿವರ್ತನೆಗೊಂಡ್ರೆ ಇದನ್ನ ನಾವು ಪಕ್ಕ ನಾವು ಚಾರ್ಜ್ ಇದನ್ನ ಲಾಠಿ ಚಾರ್ಜ್ ಮಾಡ್ಬಿಡ್ತೇವೆ. ದಯಮಾಡಿ ಎಲ್ಲರೂ ಹೋಗ್ಬೇಕು, ದಯಮಾಡಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.